ಶಿವ ಮತ್ತು ಪಾರ್ವತಿ ಹಿಂದೂ ಧರ್ಮ ಪ್ರಮುಖ ದೇವರುಗಳು. ಶಿವನು ದುಷ್ಟ ಶಕ್ತಿಗಳನ್ನು ನಾಶ ಮಾಡುವನು ಮತ್ತು ಪರಿವರ್ತಕ. ಅವನು ನಿರಾಕಾರನಾದ ಬ್ರಹ್ಮ ಅಂಶವನ್ನು ಪ್ರತಿನಿಧಿಸುತ್ತಾನೆ. ಪಾರ್ವತಿ ಪರ್ವತರಾಜ ಹಿಮವಂತನ ಮಗಳು. ಅವಳು ಶಕ್ತಿ, ದೈವಿಕ ಸ್ತ್ರೀ ಶಕ್ತಿಯನ್ನು ಪ್ರತಿನಿಧಿಸುತ್ತಾರೆ. ಅವರಿಬ್ಬರು ಪರಸ್ಪರ ಸಮತೋಲನಗೊಳಿಸುತ್ತಾರೆ. ಅವರ ವಿವಾಹವು ಶಿವ ವಿವಾಹ ಎಂದು ಆಚರಿಸಲ್ಪಡುವ ಒಂದು ಮಹತ್ವದ ಒತ್ತನೆ. ಆ ದೈವಿಕ ಒಕ್ಕೂಟವು ಎರಡು ವಿರುದ್ಧ ತತ್ವಗಳ ಸಮ್ಮಿಲನವನ್ನು ಸೂಚಿಸುತ್ತದೆ. ಇವು ಬ್ರಹ್ಮಾಂಡದ ಪುರುಷ ಮತ್ತು ಸ್ತ್ರೀ ಶಕ್ತಿಗಳು. ಇದು ಪ್ರೀತಿ, ಭಕ್ತಿ ಮತ್ತು ಸೃಷ್ಟಿಯ ಶಕ್ತಿಯ ಆಚರಣೆ. ಅವರ ವಿವಾಹದ ಕಥೆಯು ಜನಪ್ರಿಯ ವಿಷಯ. ಇದು ಪುರಾಣಗಳಂತ ಹಿಂದೂ ಕರ್ಮಗ್ರಂಥಗಳಲ್ಲಿ ಕಂಡುಬರುತ್ತದೆ. ಆ ಪ್ರಾಚೀನ ಗ್ರಂಥಗಳು ಕಂಪೆಯನ್ನು ಬಹಳ ವಿವರವಾಗಿ ನಿರೂಪಿಸುತ್ತವೆ. ಅವುಗಳು ಭವ್ಯವಾದ ಸಮಾರಂಭ ಮತ್ತು ಅದರ ವಿಶ್ವ ಮಹತ್ವವನ್ನು ವಿವರಿಸುತ್ತವೆ. ಶಿವ ಮತ್ತು ಪಾರ್ವತಿಯರ ವಿವಾಹವು ಒಂದು ಭವ್ಯವಾದ ಸ್ಥಳದಲ್ಲಿ ನಡೆಯಿತು. ಅದು ಹಿಮಾಲಯದಲ್ಲಿ ಒಂದು ಸುಂದರವಾದ ಕಣಿವೆ. ಹಿಮಾಲಯ ಹಿಮದ ನಿವಾಸ, ಉಸಿರುಕಟ್ಟುವ ಹಿನ್ನೆಲೆಯನ್ನು ಒದಗಿಸಿತು. ಅಂತ ಭವ್ಯವಾದ ಆಕಾಶ ಎತ್ತನೆಗೆ ಇದು ಸೂಕ್ತವಾದ ಸ್ಥಳವಾಗಿತ್ತು. ಕಣಿವೆಯು ದಿವ್ಯ ಹೂವುಗಳ ಪರಿಮಳದಿಂದ ತುಂಬಿತ್ತು. ಕಿನ್ನರರು, ದಿವ್ಯ ಸಂಗೀತಗಾರರು ಮೋಡಿ ಮಾಡುವ ಸ್ವರಗಳನ್ನು ನುಡಿಸಿದರು. ವೈದಿಕ ಮಂತ್ರಗಳ ಘೋಷದಿಂದ ಗಾಳಿ ಪ್ರತಿಧ್ವನಿಸಿತು. ಅಪ್ಸರೆಯರು, ದಿವ್ಯ ನರ್ತಕಿಯರು ಸುಂದರವಾದ ನೃತ್ಯಗಳನ್ನು ಪ್ರದರ್ಶಿಸಿದರು. ವಾತಾವರಣವು ಸಂತೋಷ ಮತ್ತು ಆಚರಣೆಯಿಂದ ತುಂಬಿತ್ತು. ಇಡೀ ಬ್ರಹ್ಮಾಂಡವು ಸಂಭ್ರಮಿಸಿತು. ಎಲ್ಲ ಜೀವಿಗಳು ಆ ಒಕ್ಕೂಟವನ್ನು ಆಚರಿಸಿದವು. ಆ ವಿವಾಹದಲ್ಲಿ ದೇವರುಗಳು ಮತ್ತು ದೇವತೆಗಳ ಒಂದು ಅಕ್ಷತಪುಂಜವು ಭಾಗವಹಿಸಿತ್ತು. ಅವರೆಲ್ಲರೂ ದೈವಿಕ ಒಕ್ಕೂಟವನ್ನು ವೀಕ್ಷಿಸಲು ಬಂದರು. ಸೃಷ್ಟಿಕರ್ತ ಬ್ರಹ್ಮ ಸಮಾರಂಭವನ್ನು ನೆರವೇರಿಸಿದ ಪುರೋಹಿತ. ಅವರು ಪವಿತ್ರ ಮಂತ್ರಗಳನ್ನು ಪಠಿಸಿದರು ಮತ್ತು ದೈವದ ಆಶೀರ್ವಾದವನ್ನು ಕೋರಿದರು. ಪಾಲಕ ವಿಷ್ಣು ಪಾರ್ವತಿಯನ್ನು ಶಿವನಿಗೆ ವಿವಾಹ ಮಾಡಿಕೊಟ್ಟನು. ಇದು ವಿಶ್ವ ಸಮತೋಲನವನ್ನು ಸಂಕೇತಿಸುತ್ತದೆ. ಬ್ರಹ್ಮ, ವಿಷ್ಣು ಮತ್ತು ಶಿವ ತ್ರಿಮೂರ್ತಿಗಳು ಒಟ್ಟಿಗೆ ಸೇರಿದರು. ಇದು ಅಪರೂಪದ ಮತ್ತು ಶುಭ ಸಂದರ್ಭ. ದೇವರಾಜ್ ಇಂದ್ರ ಮತ್ತು ಅಗ್ನಿ ದೇವರು ಕೂಡ ಹಾಜರಿದ್ದರು. ಸೂರ್ಯ ದೇವರು ತನ್ನ ಕಿರಣಗಳಿಂದ ಆಕಾಶವನ್ನು ಪ್ರಕಾಶಮಾನಗೊಳಿಸಿದನು. ಚಂದ್ರದೇವರು ಮೃದುವಾದ ಹೊಳಪನ್ನು ಚೆಲ್ಲಿದನು. ಗಂಗೆ ಮತ್ತು ಯಮುನಾ ನದಿಗಳು ಸುಂದರವಾಗಿ ಹರಿಯುತ್ತಿದ್ದವು. ಅವರು ದಂಪತಿಗಳನ್ನು ಆಶೀರ್ವದಿಸಿದರು.
ವಿವಾಹ ಸಮಾರಂಭವು ಒಂದು ವಿಸ್ತಾರವಾದ ಕಾರ್ಯಕ್ರಮ. ಇದು ಸಾಂಪ್ರದಾಯಿಕ ಹಿಂದೂ ವಿವಾಹದ ಎಲ್ಲ ಆಚರಣೆಗಳು ಮತ್ತು ಪದ್ಧತಿಗಳನ್ನು ಅನುಸರಿಸಿತು. ಪಾರ್ವತಿ ಅತ್ಯುತ್ತಮ ಆಭರಣಗಳು ಮತ್ತು ವಸ್ತ್ರಗಳಿಂದ ಅಲಂಕರಿಸಲ್ಪಟ್ಟು ಪ್ರಕಾಶಮಾನವಾಗಿ ಕಾಣುತ್ತಿದ್ದರು. ಅವಳು ಸುಂದರಿ ಮತ್ತು ಕಪ್ಪೆಯ ಸಾಕಾರ ಮೂರ್ತಿ. ತಪಸ್ವಿ ದೇವರಾದ ಶಿವನು ಆ ಸಂದರ್ಭಕ್ಕಾಗಿ ರೂಪಾಂತರಗೊಂಡನು. ಅವನು ಆಭರಣಗಳು ಮತ್ತು ಹಾರಗಳಿಂದ ಅಲಂಕರಿಸಲ್ಪಟ್ಟರು. ತನ್ನ ನಂದಿ ಎತ್ತಿನ ಮೇಲೆ ಸವಾರಿ ಮಾಡುತ್ತಾ ಅವನು ಭವ್ಯವಾಗಿ ಕಾಣುತ್ತಿದ್ದನು. ದಂಪತಿಗಳು ಹಾರಗಳನ್ನು ವಿನಿಮಯ ಮಾಡಿಕೊಂಡರು. ಇದು ಪರಸ್ಪರ ಸ್ವೀಕಾರವನ್ನು ಸೂಚಿಸುತ್ತದೆ. ಕೀಲು ಹೆಜ್ಜೆಗಳು ಅವ್ವ ಸಪ್ತಪದಿ ಪವಿತ್ರ ಅಗ್ನಿಯ ಸುತ್ತಲೂ ತೆಗೆದುಕೊಳ್ಳಲಾಯಿತು. ಆ ಹೆಜ್ಜೆಗಳು ಏಳು ಪ್ರತಿಜ್ಞೆಗಳನ್ನು ಪ್ರತಿನಿಧಿಸುತ್ತವೆ. ಪ್ರತಿಜ್ಞೆಗಳು ಪ್ರೀತಿ, ನಂಬಿಕೆ, ಗಂಡ್ರ, ತಿಳುವಳಿಕೆ, ಬೆಂಬ, ಸಾಮರಸ್ಯ ಮತ್ತು ಒಡನಾಟ. ನಂತರ ದಂಪತಿಗಳು ಆಕಾಶದ ಮಂಟಪದ ಕೆಳಗೆ ತಮ್ಮ ಸ್ಥಾನವನ್ನು ಪಡೆದರು.